ರೀ.
ಇವತ್ತು ತಾರೀಕು ಅದ 5/8/2024.
5.
ಇವತ್ತು ನಾವು ಭಾತುಮ್ರಾ ಗ್ರಾಮದಲ್ಲಿದ್ದೀವಿ. ಗ್ರೀನ್ ಪ್ಲಾಂಟ್ ಬಯೋ ಪ್ರಾಡಕ್ಟನ್ನು ಇಲ್ಲಿ ಯೂಸ್ ಮಾಡಿದ್ದಾರೆ. ಇವ್ರ ರೈತರ ಜೊತೆಯಲ್ಲಿ ಸರಿಯಾಗಿ ಮಾತಾಡೋಣ. ನಮಸ್ಕಾರ ಸರ್.
ನಮಸ್ಕಾರ ರೀ.
ಇವತ್ತು ನಿಮ್ದು ಪೂರ್ಣ ಹೆಸರು ಹೇಳಿ ಸರ್.
ಸುಭಾಷ್ ತಿರುಮಕಪ್ಪ ರಾಮಶೆಟ್ಟಿ ಭಾತಂಬ್ರ.
ಹಾಂ, ಇದು ಹೆಸರಿನ ಬೆಳೆ ಅದ. ಎಷ್ಟು ಎಕರೆ ಅದ ಸರ್ ಇದು?
1 ಎಕರೆ ಅದ.
1 ಎಕರೆ. ಟೋಟಲ್ ನಿಮಗೆ ಎಷ್ಟು ಅದ ಹೊಲ?
3 ಎಕರೆ.
ಎಲ್ಲಕ್ಕ ನೀವು ಗ್ರೀನ್ ಪ್ಲಾಂಟ್ ಪ್ರಾಡಕ್ಟ್ ಯೂಸ್ ಮಾಡಿರಿ.
ಹಾಂ, ಗ್ರೀನ್.
ಮೊದಲು ಹಿಡಿದು ಗೊಬ್ಬರ ಹಾಕಿರಿ, ಪ್ರೋಮು ಮತ್ತು ಎಷ್ಟು ಬೀಜ ಉಪಚಾರ ಮತ್ತು ಅದ್ರ ಬಾದ ಸ್ಪ್ರೇ ಯಾವ್ದು ಯಾವ್ದು ಮಾಡ್ರಿ ನೀವು?
ಹ್ಞೂ. ಹಾಂ. ಈಗ ನೈಟ್ರೋಕಿಂಗ್, ನೈಟ್ರೋಕಿಂಗ್.
ನೈಟ್ರೋಕಿಂಗು ಮತ್ತು ಇದು ಒಂದು ಗ್ರೋ ಮತ್ತು ಸ್ಪಿಡಲ್ 90 ಸ್ಟಿಕರ್ ಹಾಕಿ ಫಸ್ಟ್ ಸ್ಪ್ರೇ ಹಾಗೆ ಹೊಡೆದಿರಿ.
ಗ್ರೋ. ಹೌದು ರೀ.
ಮತ್ತು ಇದ್ರದ್ದು ಬೆಳವಣಿಗೆ ಅಂದ್ರೆ ಸರಿಯಾಗಿ ಬಂದದ್ರಿ.
ಸರಿಯಾಗಿ ಬಂದ್ರಿ.
ಮತ್ತು ಈಗ ಸೆಕೆಂಡ್ ಡೋಸ್ ಬ್ಲೂಮ್ ನೈಟ್ರೋಕಿಂಗ್ ಅದು ತಗೊಳತ್ತೀರಿ.
ಹೌದು.
ಇದು ಎಷ್ಟು ವರ್ಷ ಐತಿ ಯೂಸ್ ಮಾಡತ್ತೀರಿ ನೀವು?
ನಾವು ಏನರ ಒಂದು 10-12 ವರ್ಷ ಆಯ್ತು.
ಹಾಂ, ಸರಿಯಾಗಿ ರಿಸಲ್ಟ್ ಅದು ಬರ್ತಾ ಇದೆ ಸರ್?
ರಿಸಲ್ಟ್ ಇದ್ದಾಗೆ ಅದು ಹೊಡ್ಲತ್ತೀವಲ್ಲ ರೀ.
ಹಾಂ, ಮತ್ತಿದು ಬ್ಲೂಮ್ದು ನಿಮಗೆ ಒಂದು ಅಲಗ್ ರಿಸಲ್ಟ್ ಏನೇನು ಕಾಣಿಸ್ತದೆ ಹಿಂಗೆ ಬ್ಲೂಮ್?
ದಾಣಿ ಡಬಲ್ ಐತವ.
ಹಾಂ ರೀ.
ಅದ್ರದಿಂದ ಎವರೇಜ್ ಹೆಚ್ಚಿಗೆ ಬರ್ತದ.
ಹಾಂ, ಮತ್ತಿಲ್ಲಾಗಿ ನಮಗೆ ಎಕ್ದಮ್ ರುಚಿ ಹತ್ತಾವ್ರಿ ಆರ್ಗ್ಯಾನಿಕ್ ಅದೆಲ್ಲ.
ಅದ್ರ ಸಲುವಾಗಿ ಇದೇ ಯೂಸ್. ಹಾಂ.
ಗೊಬ್ಬರ ಬಿ ನೀವು ತಿಪ್ಪಿ ಗೊಬ್ಬರ ಮತ್ತು ಗ್ರೀನ್ ಪ್ಲಾಂಟ್ ಪ್ರಾಡಕ್ಟು, ನಮ್ಮದು ಭೂಮಿ ಪವರು, ಪ್ರೋಮು, ಪೊಟ್ಯಾಶ್ ಯೂಸ್ ಮಾಡ್ತೀರಿ.
ಹ್ಞೂ.
4-5 ವರ್ಷ ಆಯ್ತು ನಾ ಇಲ್ಲಿ ಯೂಸ್ ಮೊದಲೇ ಯೂಸ್ ಮಾಡ್ತೀರಿ ಇವರು. ನಾ ಬಂದಾಗ ಹಿಡ್ದು ಮತ್ತು ನಾ ಸರ್ವಿಸ್ ಕೊಡ್ತಾ ಇದ್ದೀನಿ ಇವಾಗ ಇವರಿಗೆ. ಇವ್ರು ಇದು ಈಗ ಬೆಳೆ ನೋಡಿದ್ರೆ ನೀವು ತೆಪ್ಪಲದು ಎಕ್ದಮ್ ಗ್ರೀನ್ನೆಸ್ ಅದ, ಯಾವ್ದು ರೋಗ ಇಲ್ಲ ಏನಿಲ್ಲ, ಎಕ್ದಮ್ ಕ್ಲಿಯರಿಟಿ ಅದ.
ಎಲ್ಲ ಫಸ್ಟ್ ಕ್ಲಾಸ್ ಅದ.
ಮತ್ತಿದು ಸರಿಯಾಗಿ ರಿಸಲ್ಟ್ ಅದ.
ಇದು ಹೊಡ್ಯಾಣನ ಕ್ಲಿಯರ್ ಆಗ್ಯದ ರೀ.
ಹಾಂ, ಮತ್ತು ಇದು ನಿಮ್ದು ನೋಡಿ ಎಲ್ಲ ಆಜು ಬಾಜು ರೈತರದ್ದು ಭೀ ಯೂಸ್ ಮಾಡ್ಲತ್ತಾರ.
ಮಾಡ್ತಾರ ಅವರು, ಇದು ಮಾಡ್ಲತ್ತಾರ ಏನಂತ್ರಿ ಗ್ವಾತ.
ಹಾಂ, ಅದೇ ಗೌತಮ ಇದು ಜೀವಾಮೃತ ಮಾಡ್ಲತ್ತಾರ.
ಜೀವಾಮೃತ.
ನಮ್ದು ಕಂಪನಿದು ಉದ್ದೇಶ ಅದ ರೀ, ಸಾವಯವ ಕೃಷಿ ಬೆಳೆಸಿ ಭೂಮಿ ತಾಯಿಯನ್ನು ಉಳಿಸಿದೆ.
ಹ್ಞೂ.
ಯಾಕಂದ್ರೆ ಈಗ ನಾವು ಏನು ಜಮೀನ್ದಾಗ ಕೆಮಿಕಲ್ ಹಾಕ್ಲತ್ತೀವಿ, ಎಲ್ಲ ನಾಶ ಆಗ್ಲತ್ತದ ರೀ. ಇದು ಆರ್ಗ್ಯಾನಿಕ್ ಇದ್ರಲಿಂದ ನಮ್ಮ ಜಮೀನು ಭೀ ಸರಿಯಾಗಿರ್ತದೆ, ನಮ್ದು ನಮ್ಮ ಹೆಲ್ತಿಗೆ ಭೀ ಸರಿಯಾಗಿ ರೀ.
ಸರಿ.
ಈ ಕಂಪನಿದಿಂದ ನಿಮಗೇನು ಇದು ಜೋಡಾಸ್ರಿ ಗ್ರೀನ್ ಪ್ಲಾಂಟ್ದಿಂದ ಇದು ಕಂಪನಿ ನಿಮಗೆ ಧನ್ಯವಾದ ಹೇಳ್ತೀನಿ.
ನಮಸ್ಕಾರ.
ನಮಸ್ಕಾರ.